ಪಿತ್ತ ಅಂತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಜ್ಯೂಸ್ ಡೈಜೆಷನ್ ಮಾಡ್ಲಿಕ್ಕೆ. gastric ಡಾಕ್ಟ್ರೆ ಅಂತ ಬರ್ತಾರೆ. ಎರಡು ಕ್ಲಾರಿಫಿಕೇಶನ್ ಹೇಳ್ಬಿಡ್ತೀನಿ. ಬಹಳ ಜನ ಈ ಹೊಟ್ಟೆ ಉರಿ, ಎದೆ ಉರಿ ಬರುತ್ತಲ್ಲ, ಅದನ್ನ gastric ಅನ್ಕೋತಾರೆ. ಇನ್ ಕೆಲವರು ತುಂಬಾ ಗ್ಯಾಸ್ ಪಾಸ್ ಮಾಡೋದನ್ನ ಗ್ಯಾಸ್ ಟ್ರಬಲ್ನ gastric ಟ್ರಬಲ್ ಅಂತಾರೆ. ದಯವಿಟ್ಟು ಸಿಂಪಲ್ ನಿಮ್ಗೆ ಹೇಳ್ಬೇಕು ಅಂದ್ರೆ, ನಾವು ತಿಂದ ಆಹಾರ ಬಾಯಿಯಿಂದ ಅನ್ನನಾಳದ ಮುಖಾಂತರ ಜಠರಕ್ಕೆ ಹೋಗುತ್ತೆ. ಜಠರ ಅಂದ್ರೆ ಸ್ಟಮಕ್. ಸ್ಟಮಕ್ ಕೆಪಾಸಿಟಿ 1.5 ಲೀಟ್ರು. ಆ ಸ್ಟಮಕ್ ಹೆಂಗಿರುತ್ತೆ ಅಂದ್ರೆ J shaped organ. It's a very powerful organ. ಯಾಕಂದ್ರೆ ಪವರ್ಫುಲ್ ಅಂತೀನಿ ಅಂದ್ರೆ, ನಾವು ರಾಗಿ ಮುದ್ದೆನ ಗುಳುಮ್ ಅಂತ ನುಂಗಿರ್ತೀವಿ, ಗೋಬಿ ಮಂಚೂರಿನ ಅರ್ಧಂಬರ್ಧ ಮಗು ತಿಂದಿರ್ತೀವಿ, ಅದಷ್ಟನ್ನು ಗ್ರೈಂಡ್ ಮಾಡುತ್ತೆ, ಗ್ರೈಂಡಿಂಗ್ ಮಿಷಿನ್ ಇದ್ದಂಗೆ. ಅದನ್ನೆಲ್ಲ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಮ್ಮ ವೈದ್ಯಕೀಯ ಪದಗಳನ್ನ ನಿಮ್ಗೆ ಹೇಳ್ತಾ ಹೋದ್ರೆ, ನಿಮ್ಮ ಗ್ರೈಂಡಿಂಗ್ ಮಿಷಿನ್ ಹೆಂಗ್ ಅರಿಯುತ್ತಲ್ಲ, ಹಂಗೆ ನಮ್ಮ ಜಠರ ನಾವು ತಿಂದ ಆಹಾರವನ್ನ ಅರೆದು ಡೈಜೆಷನ್ ಆಗ್ಬೇಕು ಅಂದ್ರೆ ಕರುಳಿಗೆ ಹೋಗ್ಬೇಕು. ಡಿಯೋಡಿನಮ್ ಅಂತೀವಿ. ನಿಮ್ಮ ಸಣ್ಣ ಕರುಳು ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ 6 ಮೀಟರ್ ಇರುತ್ತೆ. ಅದರಲ್ಲಿ 3 ಭಾಗ, ಡಿಯೋಡಿನಮ್ಮು, ಜೆಜುನಮ್ಮು, ಐಲಿಯಂ ಅಂತೀವಿ. ಅದಾದ್ಮೇಲೆ ದೊಡ್ಡ ಕರುಳು ಬರುತ್ತೆ. ಸೊ ಈ ಸಣ್ಣ ಕರುಳಿಗೆ ಅದೇ ಡಿಯೋಡಿನಮ್ ಫಸ್ಟ್ 10 ಇಂಚ್ ಇರುತ್ತಲ್ಲ, ಅದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಅಲ್ಲಿ ನಿಮ್ಮ ಲಿವರ್ನಿಂದ ಉತ್ಪತ್ತಿ ಆಗುವಂತ 900 ml ಬೈಲ್ ಬರುತ್ತೆ, ಪಿತ್ತ ಅಂತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಜ್ಯೂಸ್ ಡೈಜೆಷನ್ ಮಾಡ್ಲಿಕ್ಕೆ. ಪ್ಯಾಂಕ್ರಿಯಾಸ್ ಇರುತ್ತೆ, ಅದರಿಂದ ಒಂದು 900 ml pancreatic juice ಬರುತ್ತೆ. ಸೊ ಅವೆರಡು ಬರೋ ಅಷ್ಟೊತ್ತಿಗೆ ನಮ್ಮ ಜಠರ ಎಷ್ಟು ಚೆನ್ನಾಗಿ ಆಹಾರ ತಯಾರು ಮಾಡುತ್ತೆ ಅಂದ್ರೆ, ಅದನ್ನ ನಾವು ಕೈಮ್ ಅಂತೀವಿ. 15 ನಿಮಿಷಕ್ಕೆ ಒಂದು ಸ್ಪೂನ್ ನ ತಳ್ಳುತ್ತೆ. ನಿಮ್ಗೆ ಇನ್ನೂ ಸಿಂಪಲ್ ಆಗಿ ಅರ್ಥ ಆಗ್ಬೇಕಂದ್ರೆ, ತಾಯಿ ತನ್ನ ಸಣ್ಣ ಮಗುಗೆ ಅನ್ನಕ್ಕೆ ತುಪ್ಪ ಹಾಕಿ ಮೆತ್ತಗೆ ಹಿಚ್ಕಿ ಬಾಯಿಗೆ ಇಡ್ತಾಳಲ್ಲ, ಅದೇ ರೀತಿ ನಮ್ಮ ಜಠರ ಎಲ್ಲ ತಯಾರು ಮಾಡಿ ಕರುಳಿಗೆ ತಳ್ಳುತ್ತೆ ಅದನ್ನ. ಅದು ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ. ಆ ಜಠರದ ಒಳಗಡೆ ಒಂದು ಲೇಯರ್ ಇರುತ್ತೆ. ನೀವು ಬಾಯಿನೊಳಗೆ ಮುಟ್ಕೊಂಡ್ರೆ ಮ್ಯೂಕೋಸ್ ಅಂತೀವಲ್ಲ, ಸ್ಟಮಕ್ನೊಳಗು ಹಂಗೆ ಮ್ಯೂಕಸ್ ಲೇಯರ್ ಇರುತ್ತೆ. ಅದ್ರೊಳಗೆ ಸಣ್ಣ ಸಣ್ಣ ಹುಣ್ಣಾದ್ರೆ, ಕೆಂಪಗಾದ್ರೆ ಅದನ್ನ ನಾವು ಗ್ಯಾಸ್ಟ್ರೈಟಿಸ್ ಅಂತೀವಿ. ನಿಮ್ಗೆ ಸುಲಭನಾಗ ಅರ್ಥ ಆಗ್ಬೇಕು ಅಂದ್ರೆ, ನಿಮ್ಮ ಅಪೆಂಡಿಕ್ಸ್ನಾಗ ಏನನ್ನ ಇನ್ಫೆಕ್ಷನ್ ಆದ್ರೆ ಅಪೆಂಡಿಸೈಟಿಸ್ ಅಂತೀವಿ. ಟಾನ್ಸಿಲ್ನಾಗ ಏನಾದ್ರೂ ಇನ್ಫೆಕ್ಷನ್ ಆದ್ರೆ ಟಾನ್ಸಿಲೈಟಿಸ್ ಅಂತೀವಿ. ಅದೇ ರೀತಿ ನಿಮ್ಮ ಜಠರದ ಒಳಗಡೆನ ಲೇಯರು ಇನ್ಫ್ಲೇಮ್ ಆದ್ರೆ ಅದನ್ನ ಗ್ಯಾಸ್ಟ್ರೈಟಿಸ್ ಅಂತೀವಿ. ಬಟ್ ನೀವು ಬಹಳ ಚೆನ್ನಾಗಿ ಕೇಳಿದ್ರಿ, ಕಾರಣ ಏನ್ ಡಾಕ್ಟ್ರ್ ಅಂತ. ವೆರಿ ಸರಳ. ನಾನು ಬಹಳ ಸಾರಿ ಇದನ್ನ ರಿಪೀಟ್ ಮಾಡ್ತೀನಿ, ದಯವಿಟ್ಟು ನೆನ್ಪಿಡಿ. ನಾನು ನೋಡಿದಾಗೆಲ್ಲ ಹೇಳ್ತಾರೆ ಅವರು, ಹರಿ ವರಿ ಕರಿ, ಇವು ಮೂರು ಬಹಳ ಇಂಪಾರ್ಟೆಂಟ್. ಹರಿ ಬರೆಯಾಗ ಉಣ್ಣೋರು, ವರಿ ಟೆನ್ಷನ್ ಎಲ್ಲದಕ್ಕೂ, ಕರಿ, ಈ ಮೂರು ಕೂಡ ನಾನು ವೈಜ್ಞಾನಿಕವಾಗಿ ಮಾತಾಡ್ತೀನಿ. ನೋಡ್ಲಿಕ್ಕೆ ಚಂದಿದ್ರು ಕೂಡ ನಮ್ಮ ಬ್ರೈನ್ ಇದೆಯಲ್ಲ, ಸುಪ್ರೀಂ ಆರ್ಗನ್ನು ಸ್ಟಮಕ್ ಮೇಲೆ ಕಂಟ್ರೋಲ್ ಇಟ್ಕೊಂಡಿದೆ. ಹೆಂಗ್ ಕಂಟ್ರೋಲ್ ಅಂದ್ರೆ, ಎರಡು ನರ ಬರ್ತಾ, ವೇಗಸ್ ನರ್ವ್ ಅಂತೀವಿ ನಾವು. ಏನಾದ್ರೂ ಕೋಪ ಮಾಡ್ಕೊಂಡ್ರೆ ಅಥವಾ ಏನಾದ್ರು ಸ್ವೀಟ್ ನೋಡಿದ್ರೆ ಛಲ್ ಅಂತ ಆಸಿಡ್ ಉತ್ಪತ್ತಿ ಆಗುತ್ತೆ. ಕರೆ ಬ್ರೈನು ಆ ನರು ಮುಖಾಂತರ ಮೆಕ್ಯಾನಿಸಮ್ ಅದು. ಇದು ಇಷ್ಟು ಇಂಪಾರ್ಟೆಂಟು ಜನಗಳಿಗೆ. ದಯವಿಟ್ಟು ಅದಕ್ಕೆ ಸಮಾಧಾನದಲ್ಲಿ ಊಟ ಮಾಡಿ, ತುಂಬಾ ಮಸಾಲ ತಿನ್ಬೇಡಿ, ಯಾವತ್ತೋ ಒಂದಿನ ಮಜ್ಜಿಗೆ ತಿನ್ನಿ. ದಿನಾ ಬಜ್ಜಿ ಬೋಂಡ ಪಕೋಡ ಚಿಪ್ಸ್ ತಿಂತೀನಿ ಅಂದ್ರೆ ಅದನ್ನ ಬಿಡಿ. ಮೂರು ಹೇಳ್ದೆ, ಅರಿ ವರಿ ಕರಿ. ಅದು ಬಿಟ್ರೆ ಇನ್ನೆರಡು ಬಹಳ ಇಂಪಾರ್ಟೆಂಟ್ ಅಂದ್ರೆ ಆಲ್ಕೋಹಾಲ್. ಯಾರು ಎಣ್ಣೆ ಹೊಡಿತಾರಲ್ಲ, ನೀವು ನೋಡಿ ಎಣ್ಣೆ ಹೊಡೆಯೋರೆಲ್ಲ ಸಾಯಂಕಾಲ 5:30 7 ಗಂಟೆಗೆ ಶುರು ಮಾಡ್ತಾರೆ ಖಾಲಿ ಹೊಟ್ಟೆಯಲ್ಲಿ. ಯಾಕಂದ್ರೆ ಕಿಕ್ ಹೊಡಿಬೇಕಾದ್ರೆ ಖಾಲಿ ಹೊಟ್ಟೆ ಒಳಗೆ ಕುಡಿಬೇಕು ಅಂತಾರೆ. ಊಟ ಆದ್ಮೇಲೆ ಯಾರು ಎಣ್ಣೆ ಕುಡಿಯಲ್ಲ. ಎಣ್ಣೆ ಅಂದ್ರೆ ತಮ್ಗೆಲ್ರಿಗೂ ಗೊತ್ತಿದೆ, ಎನಿ ಆಲ್ಕೋಹಾಲ್, ಅದು ಹೈ ವಿಸ್ಕಿ ಇರ್ಬೋದು, ಇದು ಅನ್ಬೋದು. ಬಹಳ ಜನ ನನಗೆ ಅದು ತಂಪು ಬ್ರಾಂಡಿ ಕುಡಿತೀನಿ. Any alcohol is a gastric irritant. Beer ಆಗಲಿ, ಬ್ರಾಂಡಿ ಆಗಲಿ, ವಿಸ್ಕಿ ಆಗಲಿ, ರಮ್ ಆಗಲಿ, any alcohol is a gastric irritant. ಅದು ಬಿಟ್ರೆ ಅದಕ್ಕಿಂತ ವರ್ಸ್ಟ್ ಅಂದ್ರೆ ದಮ್ ಹೊಡೆಯೋದು, ಸ್ಮೋಕರ್ಸ್ಗೆ. ಅದಕ್ಕಿಂತ ಇನ್ನೊಂದು ವರ್ಸ್ಟ್ ಹೆಣ್ಣು ಮಕ್ಕಳಲ್ಲಿ ಯಾಕೆ gastric ಆಗುತ್ತೆ ಅಂದ್ರೆ, ಅನ್ಫಾರ್ಚುನೇಟ್ಲಿ ಬೆಳಗ್ಗೆ ಟೈಮ್ ಸರಿಯಾಗಿ ಅವ್ರು ಬ್ರೇಕ್ಫಾಸ್ಟ್ ಮಾಡಲ್ಲ. Breakfast is a very beautiful term, ಬ್ರಿಟಿಷ್ನವ್ರು introduce ಮಾಡಿದ್ದು. ರಾತ್ರಿ ನೀವು ಊಟ ಮಾಡಿ ಮಲಗಿದ ಮೇಲೆ 4 ಅವರ್ಗೆ ನಿಮ್ ಜಠರ ಖಾಲಿ ಆಗುತ್ತೆ, ಬರೀ ಆಸಿಡ್ ಇರುತ್ತೆ. ಅದಕ್ಕೆ ನೀವು ನಿಮ್ಮ ಫಾಸ್ಟ್ನ ಬ್ರೇಕ್ ಮಾಡಿ ಅಂದ್ರೆ ಏನಾದ್ರೂ ಹೊಟ್ಟೆಗೆ ಹಾಕೊಳ್ಳಿ, ಅದನ್ನು ಮಾಡಲ್ಲ. 11 ಗಂಟೆವರೆಗೂ ಯಜಮಾನರು ರೆಡಿ ಮಾಡಿ ಕಳಿಸಿ, ಮಕ್ಕಳನ್ನ ರೆಡಿ ಮಾಡಿ ಕಳಿಸೋರ್ಗೆ ಅವ್ರು ಏನು ಹೊಟ್ಟೆಗೆ ಹಾಕೊಳ್ಳಲ್ಲ. ಗ್ಯಾಸ್ಟ್ರೈಟಿಸ್ ಆಗುತ್ತೆ, ತಲೆನೋವು ಬರುತ್ತೆ. ಅವಾಗ ಅವ್ರು ಯೂಶಲಿ ನಮ್ಮ ದೇಶದಲ್ಲಿ ಅನ್ಫಾರ್ಚುನೇಟ್ಲಿ ಅಕ್ರಾಸ್ the counter ಅಥವಾ ಬೀಡ ಮಾಡೋ ಅಂಗಡಿ ಒಳಗೂ ಸಿಗುತ್ತೆ, ಸಾರಿಡ ಆಕ್ಷನ್ ಇಂಥದನ್ನು ತರಿಸಿ ತಿಂತಾರೆ. ಅದೇನಾಗುತ್ತೆ, it's a powerful gastric irritant ಅಂತೀವಿ ನಾವು, NSAIDಗಳು ಅಂತ. ಎನಿ ಪೇನ್ ಕಿಲ್ಲರ್ ಎಂಪ್ಟಿ ಸ್ಟಮಕ್ನಾಗ ತಗೋಬಾರ್ದು. ಅವಾಗ ಏನಾಗುತ್ತೆ, ಊದೋದು ಹೋಯ್ತು ಒದರೋದು ಬಂತು ಅಂತಾರೆ, ತಲೆನೋವು ಹೋಗುತ್ತೆ, ಹೊಟ್ಟೆ ನೋವು ಶುರುವಾಗುತ್ತೆ. ಇಷ್ಟು ವಿಜ್ಞಾನ ಸರಳ. ನೀವು ಕೇಳಿದ್ ನಾನು ಹೇಳ್ತೀನಿ, ದಯವಿಟ್ಟು ನೆನಪಿಡಿ. gastric ಅಂದ್ರೆ ಗ್ಯಾಸ್ಟ್ರೈಟಿಸ್. ಗ್ಯಾಸ್ ಪಾಸ್ ಮಾಡೋದೇ ಬೇರೆ, ಅದು ಬೇರೆ ಈವೆಂಟ್ನ ಹೇಳ್ತೀನಿ ನಾನು. ಇವತ್ತಿಷ್ಟು ತಿಳ್ಕೊಳ್ಳಿ ಏನಂದ್ರೆ ಈ ಗ್ಯಾಸ್ಟ್ರೈಟಿಸ್ ಇಷ್ಟು ಕಾರಣ.
ಸರ್ ಇನ್ನು ಪ್ರಮುಖವಾಗಿ ಈ ಗ್ಯಾಸ್ಟ್ರೈಟಿಸ್ ಬರೋರಿಗೆಲ್ಲ ಹೃದಯ ಸಂಬಂಧಿ ಕಾಯಿಲೆ ಬಂದ್ಬಿಡುತ್ತಾ? ಅದೆಲ್ಲರೂ ಕೂಡ ಅದೇ ಭಯದಲ್ಲೇ ಇರ್ತಾರಲ್ಲ ಸರ್. ಜೊತೆಲಿ ಈ ಮಾಂಸಾಹಾರ ಸೇವನೆ ಬಿಟ್ಬಿಡ್ಬೇಕು ಅನ್ನೋಂಥದ್ದು, ಆ ಎರಡು ಪಾಯಿಂಟ್ ಸರ್.
ಇದು ಬಹಳ ಇಂಪಾರ್ಟೆಂಟ್. ತುಂಬಾ ಜನಕ್ಕೆ ರೋಗ ಲಕ್ಷಣಗಳು ಹೇಳ್ತೀನಿ ನೋಡಿ. ಗ್ಯಾಸ್ಟ್ರೈಟಿಸ್ನ ಏನಾಗುತ್ತೆ ಅಂದ್ರೆ ಎದೆ ಹೊಟ್ಟೆ ಉರಿ, ಎದೆ ಉರಿ. ಎದೆ ಉರಿ ಅಂದ್ರೆ ರೆಟ್ರೋಸ್ಟೆರ್ನಲ್ ಬರ್ನಿಂಗ್ ಅಂತೀವಿ. ಯಾಕಂದ್ರೆ ಹೊಟ್ಟೆ ಒಳಗಿರೋ ಆಸಿಡ್ ಮೇಲೆ ಉಕ್ಕುತ್ತೆ, ನಾವು ಗರ್ಡ್ ಅಂತೀವಿ, ಗ್ಯಾಸ್ಟ್ರೋ ಈಸೋಫೇಜಿಯಲ್ ರಿಫ್ಲಕ್ಸ್ ಡಿಸಾರ್ಡರ್ ಅಂತೀವಿ. ನೀವು ನೋಡಿ, ಚೆಸ್ಟ್ ಅಲ್ಲಿ ಹೃದಯನೂ ಇದೆ ಎಡಗಡೆ, ಅನ್ನನಾಳನೂ ಇದೆ. ಯಾವಾಗ ಆಸಿಡ್ ಇಲ್ಲಿ ಮೇಲೆ ಉಕ್ಕುತ್ತಲ್ಲ, ಹೃದಯದ ಪಕ್ಕ ಇರೋದ್ರಿಂದ ನಾವು ಹಾರ್ಟ್ ಬರ್ನ್ ಅಂತೀವಿ. ನಮ್ದೇ ಟರ್ಮಿನಾಲಜಿ ಅದು, ನಾವು ಡಾಕ್ಟರ್ಗಳೇ ಉಪಯೋಗಿಸ್ತೀವಿ. ಆಕ್ಚುಲಿ ಹಾರ್ಟ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ. Actually chest burn, retrosternal burn ಅನ್ಬೇಕು, ಬಟ್ ಯಾವುದೋ ಕಾಲದಿಂದಲೂ ಹಾರ್ಟ್ ಬರ್ನ್ ಹಾರ್ಟ್ ಬರ್ನ್ ಅಂತ ಬಂದ್ಬಿಡು. ಅದಕ್ಕೆ ಜನಗಳಿಗೆ ಗ್ಯಾಸ್ಟ್ರೈಟಿಸ್ ಆದ್ರೆ ಹೃದಯ ಹೃದಯಾಘಾತ ಆಯ್ತು ಅಂತ ಅನ್ಕೋತಾರೆ. ಬಟ್ ಇಲ್ಲಿ ಎರಡು ಎಚ್ಚರಿಕೆ ಕೊಡ್ತೀನಿ ನಾನು ನಿಮ್ಗೆ. ಗ್ಯಾಸ್ಟ್ರೈಟಿಸ್ ಅಂತ ಇದ್ದು ಜಯದೇವ ಹೋಗಿ ಚೆಕ್ ಮಾಡಿಸ್ಕೊಂಡು ಹಾರ್ಟ್ ನಾರ್ಮಲ್ ಇದೆ ಅಂದ್ರೆ ದೇವ್ರಿಗೆ ಕೈ ಮುಗಿರಿ. ಬಟ್ ರಿವರ್ಸ್ ಮಾಡ್ಕೊಳ್ತಾರೆ ಬಹಳ ಜನ. ಹೃದಯಾಘಾತನೂ ಆಗಿರುತ್ತೆ, ಅದರಲ್ಲೂ ಅದೇ ತರ ಸಿಂಪ್ಟಮ್ಸ್ ಇರುತ್ತೆ. ಏ ಏನಿಲ್ಲ ಬಿಡಿ, ಇದು gastric ಅಂತ ಮನೆಯೊಳಗೆ ನೀವು ಆಂಟಾಸಿಡ್ ಕುಡ್ಕೊಂಡು ತಣ್ಣ ಮಾಡ್ಕೋತೀನಿ ಅಂತ ಇದ್ರೆ ಹೃದಯಾಘಾತ ಆಗಿ ಸತ್ತೋಗ್ತೀರಿ. 100 ಜನಕ್ಕೆ ಎದೆ ಉರಿ ಬಂದಾಗೆ 99 ಜನ ನಾರ್ಮಲ್ ಅಂತ ವಾಪಸ್ ಬಂದ್ರು ಚಿಂತೆ ಇಲ್ಲ, ಒಬ್ನಾದ್ರೂ ಉಳ್ಕೋತಾನೆ. ಇದು ಎಚ್ಚರಿಕೆಯ ಗಂಟೆ. ನಾನೊಬ್ಬ ಸರ್ಜನ್, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ನಿಮ್ಗೆ ಹೇಳ್ತಾ ಇರೋದು, ನಿಮ್ಗೆ ಎದೆ ನೋವು ಬಂದಾಗ ಒಂದ್ಸಾರಿ ಹಾರ್ಟ್ ಚೆಕ್ ಮಾಡಿಸ್ಕೊಳ್ಳಿ. ಸಿಂಪಲ್ ECG, ಒಂದು ಎಕೋ, ಒಂದು TMT, ಒಂದು ಗೋಲ್ಡ್ ಸ್ಟ್ಯಾಂಡರ್ಡ್ ಆಂಜಿಯೋ ಮಾಡ್ತಾರೆ. ಸೊ ಬಹಳ ಜನಕ್ಕೆ gastric ಅಂತ ನೆಗ್ಲೆಕ್ಟ್ ಮಾಡಬೇಡ್ರಿ ಅನ್ನೋದು ಎಚ್ಚರಿಕೆಯ ಗಂಟೆ ಅಷ್ಟೇ. ಇದು ಬಹಳ ಇಂಪಾರ್ಟೆಂಟು. ಸೊ ಇನ್ನೊಂದೇನೋ ಕೇಳಿದ್ರಿ ನೀವು.
ಅದೇ ಸರ್, ಈ ಮಾಂಸಾಹಾರ ಸೇವನೆ ಬಿಡೋದು
ರೈಟ್. ನೋಡಿ, ಮಾಂಸಾಹಾರಿಗಳು which is the best food ಅಂತ ನಮ್ಮನ್ನ ಎಲ್ಲರೂ ಕೇಳ್ತಾರೆ. ವೆಜಿಟೇರಿಯನ್ ಫುಡ್ಡಾ, ನಾನ್ ವೆಜಿಟೇರಿಯನ್ ಫುಡ್ಡಾ? ನೋಡಿ, ಆಲ್ ಓವರ್ the world ಇವತ್ತು vegetarian food easily digestible, fibre ಜಾಸ್ತಿ ಇರುತ್ತೆ, ಅದು ಒಳ್ಳೇದು. ಮಾಂಸ ತಿನ್ನೋರಿಗೆ ಏನು ತಿನ್ಬಾರ್ದಾ? ತಿನ್ನಿ, ಬೇಡ ಅನ್ನಲ್ಲ, ಲಿಮಿಟ್ನ ತಿನ್ಬೋದು. ನೀವು ನೋಡಿ, ನೀವು ಯಾವ್ದನ್ನ ಬೀಗ್ರೂಟಕ್ಕೆ ಹೋಗಿ ತಟ್ಟೆ ತುಂಬ ಸುರಿದಿರ್ತಾರೆ, ಹಂಗೆ ತಿನ್ನಬಾರ್ದು. ಯಾವತ್ತು ಎರಡು ಪೀಸು ಒಂದು ಖುಷಿಗೆ. ಒಂದು ಇನ್ನೊಂದೇನಂದ್ರೆ, ಇಲ್ಲಿ ಮಾಂಸಾಹಾರಿಗಳಲ್ಲಿ ಕೆಲವು ಕನ್ಫ್ಯೂಷನ್, ಪೋರ್ಕ್ ತಿಂದ್ರೆ ತಂಪು, ಚಿಕನ್ ತಿಂದ್ರೆ ಹೀಟು, ಪೈಲ್ಸ್. ಇಲ್ಲ, ಚಿಕನ್ನಲ್ಲಿ ಫೈಬರ್ ಇರಲ್ಲ, ಪೋರ್ಕ್ನಲ್ಲಿ ಫೈಬರ್ ಇರುತ್ತೆ. ಚಿಕನ್ ತಿನ್ಬೇಡಿ ಅಂತ ನಾನು ಹೇಳಲ್ಲ, ತಿನ್ನಿ. ಅದ್ರ ಜೊತೆಗೆ ಆನಿಯನ್ನು, ಟೊಮೊಟೊ, ಸೌತೆಕಾಯಿ, ಸಲಾಡ್ಸ್ ಅಂತಾರಲ್ಲ, ಅವು ತಿನ್ಬೇಕು. ಯಾಕಂದ್ರೆ ಇದರ ಫೈಬರ್ ಇರುತ್ತೆ, ಅದರ ಫೈಬರ್ ಕಡಿಮೆ ಇರುತ್ತೆ, ಕಾಂಪೆನ್ಸೇಟ್ ಆಗುತ್ತೆ. ಬಟ್ ಕೆಲವು ಮಾಂಸಾಹಾರಿಗಳಿಗೆ ಕರುಳಿನ ಕ್ಯಾನ್ಸರ್ ಬರುತ್ತೆ. ಸೊ ಅದು ಕೆಲವು ಎಚ್ಚರಿಕೆಯ ಗಂಟೆಗಳು. ಹಂಗ ಅನ್ಕೊಂಡು ತಿನ್ಲೇಬೇಡಿ ಅಂತ ಯಾರಿಗೂ ಹೇಳಲ್ಲ, ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರಬೇಕು. But non vegetarian food digestion delay ಆಗುತ್ತೆ, ಪರ್ಟಿಕ್ಯುಲರ್ ಮಟನ್ನು ಅದೆಲ್ಲ. ಅದೇ ವೆಜಿಟೇಬಲ್ ಬೇಗ ಜೀರ್ಣ ಆಗುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಸೊ those vegetarian ತಿನ್ನೋ ಖುಷಿಯಿಂದ ತಿನ್ಕೊಳ್ಳಿ, ನಾನ್ ವೆಜಿಟೇರಿಯನ್ಸು ಸ್ವಲ್ಪ ನೋಡಿಕೊಂಡು ನಾನು ಹೇಳಿದ ಎಚ್ಚರಿಕೆಯನ್ನು ಇಟ್ಕೊಂಡು ಊಟ ಮಾಡಿ ಅಂತ ಹೇಳ್ತೀವಿ.
Thank you.